ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ತಮ್ಮೇಲಲ್ಲಿ ನೀವು ನೋಡಿರ್ಬೋದು ಏನು ವಿಷಯ ಅಂತೇಳಿ. ಉಪ್ಪಿನ ಜಾಡಿಲಿ ಈ ಮೂರು ವಸ್ತುವನ್ನು ಅಡಗಿಸಿಡಿ. ಹಂಗಂದ್ರೆ ಅರ್ಥ ಏನಂದರೆ, ನಾವು ತುಂಬ ದುಡ್ಡಿಗೆ ಯಾರ ಮನೇಲಿ ತುಂಬ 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 ಕಷ್ಟವಾಗಿರ್ತಾರೆ, ಯಾವುದು ದುಡ್ಡು ಬರ್ತಾನೆ ಇಲ್ಲ, ಸುಮ್ಮನೆ ಹೆಸರಿಗೆ ಬೀರು ಅಂತ ಇದೆ ಅನ್ನೋ ಅಂಥ ಮನೆಗಳಿರ್ತಾವಲ್ಲ, ಅಂಥವ್ರು ಈ ಪ್ರಯೋಗ ಮಾಡಿ ನೋಡಿ. ಯಾವತ್ತಕ್ಕೂ ಒಂದು ಸತಿ ಪ್ರಯೋಗ ಮಾಡಿ ನೋಡಿದ್ರೆ ಕಷ್ಟಗಳೆಲ್ಲ ಪರಿಹಾರ ಆಗ್ಬೋದೇನೋ. ಯಾಕೆ ಬಿಡಬೇಕು, ಒಂದು ಸತಿ ಪರಿಹಾರ ಮಾಡೋದು ನೋಡೇ ಬಿಡೋಣ. ತುಂಬ ಏನು ದುಡ್ಡು ಖರ್ಚಾಗಲ್ಲ, ಏನಿಲ್ಲ, ಒಂದು ಸ್ವಲ್ಪನೇ ದುಡ್ಡು ಖರ್ಚಾಗುತ್ತೆ, ಅಂತನೂ ದುಡ್ಡು ಖರ್ಚಾಗೋದಿಲ್ಲ. ಮನೇಲಿರೋ ಅಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಇದನ್ನು ಮಾಡೋಣ. ಉಪ್ಪಿನ ಡಬ್ಬಿ ಒಳಗಡೆಗೆ ಏನೇನು ಹಾಕಿ ನಾವು ಇಡಬೇಕು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ, ಒಂದು 4 ಜನಕ್ಕೆ ಕಮೆಂಟ್ ಹಾಕಿ, ಸಾರಿ 4 ಜನಕ್ಕೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಹಾಕಿ ವಿಡಿಯೋ ಬಗ್ಗೆ ಹೆಂಗಿದೆ ಅಂಥೇಳಿ. 4 ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಿದ್ದರೆ ಶೇರ್ ಮಾಡೋದ್ರಿಂದ ಏನು ತಪ್ಪೇನಾಗೋದಿಲ್ಲ. ಒಂದು 4 ಜನ ನೋಡಿ ಇದನ್ನು ಉಪಯೋಗ ಪಡ್ಕೊಳ್ಳಿ. ಅವ್ರಿಗೂ ಏನಾದ್ರು ಪ್ರಾಬ್ಲಮ್ ತುಂಬ ಇದ್ದರೆ ಪ್ರಾಬ್ಲಮ್ ಸಾಲ್ವ್ ಆಗಲಿ ಅಲ್ವಾ. ನಾನಂತೂ ಪ್ರಯತ್ನ ಪಡ್ತಾಯಿದ್ದೀನಿ. ಇದನ್ನು ನಾನು ಮಾಡಿ ನೋಡ್ತೀನಿ, ನೋಡಿದ್ದೀನಿ. ನೀವು ಟ್ರೈ ಮಾಡಿ, ಎಷ್ಟೋ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಬನ್ನಿ, ಏನು ಮಾಡಬೇಕು, ವಿಡಿಯೋ ಇದು ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಈಗ ಒಂದು ಉಪ್ಪಿನ ಡಬ್ಬ ಇರುತ್ತಲ್ವ, ಉಪ್ಪಿನ ಡಬ್ಬ ಪ್ಲಾಸ್ಟಿಕ್ ಆಗಲಿ, ಸ್ಟೀಲ್ ಆಗಲಿ, ಸಿಲ್ವರ್ ಆಗಲಿ ಉಪಯೋಗಿಸ್ಬೇಡಿ. ಉಪ್ಪಿನ ಭರಣಿ ಸಿಗುತ್ತೆ, ಭರಣಿ ಇಲ್ಲ ಅಂದರೆ ಗಾಜಿಂದ ಯಾವ್ದಾದ್ರು ಒಂದು ಬಾಟ್ಲು, ಅದರಲ್ಲಿ ಉಪ್ಪು ಹಾಕಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕಲ್ಲಿ ಇಟ್ಕೋಬೇಡಿ. ಲಕ್ಷ್ಮೀ ದೇವತೆ ಬರಬೇಕು ಅನ್ನೋದಿದ್ದರೆ ನೀವು ಈ ಪ್ರಯತ್ನ ಪಡಲೇಬೇಕು. ಉಪ್ಪಿನ ಭರಣಿ ತಗೊಳ್ಳಿ. ಭರಣಿಗೆ ಏನೇನು ಹಾಕಿ ಇಟ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಒಂದು ಅರ್ಶಿಣದ ಬಣ್ಣದ್ದು ಬಟ್ಟೆ ತಗೊಳ್ಳಿ, ಕರ್ಚೀಫ್ ಆಗಲಿ, ಇಲ್ಲ ಅನ್ನೋದಿದ್ದರೆ ಒಂದು ಜಾಕೆಟ್ ಪೀಸ್ ಯಾವ್ದಾದ್ರು ಇದ್ದರೆ ಅದು ಇಲ್ಲ ಅನ್ನೋದಿದ್ದರೆ ಯಾವ್ದಾದ್ರು ಬಿಳೀದು ಬಟ್ಟೆ ಇದ್ದರೆ ಸಾಕು. ಅದನ್ನೇ ಅರ್ಶಿಣ ಹಾಕಿ ಚೆನ್ನಾಗಿ ತೊಳೆದು ಅದನ್ನು ಒಣಗಿಸಿ ಇಟ್ಕೊಳ್ಳಿ. ಅರ್ಶಿಣ ಮಾಡ್ಕೊಂಡು ಆ ಅರ್ಶಿಣದ ಬಟ್ಟೆಗೆ ನೀವು ಹಾಕಬೇಕಾಗಿರೋದು ಏನೇನು ಐಟಮ್ಸು ಅಂದರೆ, ಅರ್ಶಿಣದ ಬಟ್ಟೆನ ಒಂದು ಸ್ಕ್ವಯರ್ ಆಕಾರದಲ್ಲಿ ಕಟ್ ಮಾಡಿ ಇಟ್ಕೊಂಡು ಒಂದು ಒಂಬತ್ತು ಅಡಿಕೆ ಬಟ್ಲ ಅಡಿಕೆಗಳು ತಗೊಳ್ಳಿ. 9 ಬಟ್ಲ ಅಡಿಕೆ ತಗೊಂಡು ಅದಕ್ಕೆ ಅರ್ಶಿಣದ ಕೊನೆ ತಂದು ಮಾಡಿಕೊಳ್ಳಿ. ಮನೇಲಿರೋ ಅರ್ಶಿಣದ ಕೊನೆ ತಗೋಬೇಡಿ, ಅಂಗಡೀಲಿ ತಂದು ಹೊಸ್ದಾಗಿ ಅರ್ಶಿಣದ ಕೊನೆ ತಂದು ಇಟ್ಕೊಳ್ಳಿ. ಅದನ್ನು ಒಂದು ಪೀಸು ದೊಡ್ಡದು ಒಂದು ಪೀಸ್ ತಗೊಳ್ಳಿ. 9 ಬಟ್ಲ ಅಡಿಕೆ ತಗೊಳ್ಳಿ. ಆಮೇಲೆ ನಿಮ್ಮ ಮನೇಲಿ ಚಿನ್ನದ್ದು ಯಾವ್ದಾದ್ರು ಒಂದು ವಸ್ತು ಇದ್ದರೆ, ಚಿನ್ನ ಅಂದರೆ ಒಂದು ಬೆಳ್ಳಿದು, ಬೆಳ್ಳಿ ಆದರೂ ಆಗ್ಬೋದು, ಚಿನ್ನ ಆದರೂ ಆಗ್ಬೋದು. ಅಯ್ಯೋ ಎರಡೂ ಇಲ್ಲ ನಮ್ಮ ಮನೇಲಿ ಏನಾದಿದ್ರೆ ಒಂದು 5 ರೂಪಾಯಿನ ಕಾಯಿನಾದರೂ ಪರವಾಗಿಲ್ಲ. ಇದು ಮೂರು ವಸ್ತು, ಅಡಿಕೆ ಮತ್ತು ಒಂದು ಚಿನ್ನ ಆಗಲಿ, ಇಲ್ಲ ಬೆಳ್ಳಿ ಆಗಲಿ, ಇಲ್ಲ ಅಂದರೆ ಕಾಯಿನ್ ಆದರೂ ಆಗಲಿ, ಮೂರಲ್ಲಿ ಯಾವ್ದಾದ್ರು ಒಂದು ವಸ್ತು, ಆಮೇಲೆ ಬಟ್ಲಡಿಕೆ, ಆಮೇಲೆ ಅರ್ಶಿಣದ ಕೊನೆ, ಇದು ಮೂರು ವಸ್ತುನು ಆ ಅರ್ಶಿಣದ ಬಟ್ಟೆ ಒಳಗಡೆ ಹಾಕಿ ಕಟ್ಟಿಟ್ಬಿಡಿ. ಒಂದು ಟೈಟಾಗಿ ಕಟ್ಟಿ, ಯಾಕೆಂದರೆ ಬಟ್ಟೆ ಚೆನ್ನಾಗಿ ಒಣಗಿರಬೇಕು, ತ್ಯಾವದ ಬಟ್ಟೆ ಆಗಿರಬಾರ್ದು. ಇದು ಮೂರನ್ನೂ ಕಟ್ಟಿ ಹಾಕ್ಬಿಟ್ಟು ಟೈಟಾಗಿ ಕಟ್ಟಿ ಒಂದು ಉಪ್ಪಿಂದ ಡಬ್ಬ ಇದೆಯಲ್ಲ, ಉಪ್ಪಿನ ಡಬ್ಬ ನೀಟಾಗಿ ತೊಳೆದು ಕ್ಲೀನ್ ಮಾಡಿರ್ತೀವಲ್ವ, ಆಗ ಆ ಅಡೀಲಿ ಇಟ್ಬಿಡಿ. ಶುಕ್ರವಾರ ದಿವಸ ಮಾಡಿ ಈ ಕೆಲಸನ. ಶುಕ್ರವಾರ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಶುಕ್ರವಾರ ಯಾವ ಟೈಮಲ್ಲಿ ನೀವು ಈ ಐಟಮ್ಸ್ ಎಲ್ಲ ತರಬೇಕು ಅಂದರೆ, ಬೆಳಗ್ಗೆ 6:30ಗೆ ಹಾಲು ತರಕ್ಕೆ ಹೋಗ್ತೀರಲ್ಲ, ಅದಕ್ಕೆ ಮುಂಚೆ ಈ ವಸ್ತುಗಳನ್ನ ತಗೊಂಬಿಡಿ. ಇಲ್ಲ ಅನ್ನೋದಿದ್ದರೆ ಮಧ್ಯಾಹ್ನ 2 ಗಂಟೆ, 1:30 2 ಗಂಟೆ ಟೈಮಲ್ಲೂ ತುಂಬ ಚೆನ್ನಾಗಿದೆ ಟೈಮು. ಆ ಟೈಮಲ್ಲೂ ಈ ವಸ್ತುನ ಮನೆಗೆ ತಗೊಂಡು ಮಾಡ್ಬೋದು ನೀವು. ಬೆಳಗ್ಗೆ ಮಾಡೋದೇ ತುಂಬ ಒಳ್ಳೆಯದು. ಅದನ್ನು ತಗೊಂಡು ಬಂದು ನೀವು ಕಟ್ಟಿ ಉಪ್ಪಿನ ಡಬ್ಬದೊಳಗಡೆ ಇಟ್ಬಿಟ್ಟು 48 ದಿವಸಗಳ ಕಾಲ ಇಟ್ಬಿಡಿ. 48 ದಿವಸ ಆದಮೇಲೆ ಅದನ್ನು ಈಚೆ ತೆಗ್ದು ಅದನ್ನು ನೀವು ದುಡ್ಡೆಲ್ಲ ಇಡ್ತೀರಲ್ಲ, ಬೀರು ಖಜಾನೆ ಏನು ಹೇಳ್ತೀರೋ ಆ ವಸ್ತು ಆ ಜಾಗಕ್ಕೆ ತಗೊಂಡೋಗಿ ಇಟ್ಬಿಡಿ. ಇದನ್ನು ಉಪ್ಪಿನ ಡಬ್ಬದಲ್ಲಿ 48 ದಿವಸ ಇರಲಿ. ಅದಾದಮೇಲೆ ನೀವು ಇದನ್ನು ತೆಗ್ದು ಬೀರು ಒಳಗೆ ತೆಗ್ದು ಇಟ್ಕೊಳ್ಳಿ, ಆಯಿತಾ? ಇದಿಷ್ಟೂ ನಾನು ಹೇಳಿದ ಅರ್ಥ ಆಯಿತು ಅನ್ಕೋತೀನಿ. ಮಿಸ್ ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ. ಇದನ್ನು ಅರ್ಥ ಮಾಡ್ಕೊಂಡಿದ್ದೀರ ಅನ್ಕೋತೀನಿ. ಇದೇ ಥರ ಮಾಡಿ ನೋಡಿ, ಪ್ರಯತ್ನ ಪಡಿ. Thank you ನನ್ನ ವಿಡಿಯೋ ಕೊನೆಯವರೆಗೂ ನೋಡ್ತಾ ಇರೋದಕ್ಕೆ.